ಅತ್ತೂರು ಪರ್ಪಲೆಗಿರಿ ಶ್ರೀ ಕಲ್ಕುಡ ದೈವಸ್ಥಾನ ಟ್ರಸ್ಟ್ ವತಿಯಿಂದ ಅತ್ತೂರು ಪರ್ಪಲೆಗಿರಿ ಪುನರುತ್ಥಾನ ಸಮಿತಿ ಆಶ್ರಯದಲ್ಲಿ ಕಲ್ಕುಡ ಕಲ್ಲುರ್ಟಿ ತೂಕತ್ತರಿ ಧರ್ಮದೈವಗಳ ಶಿಲಾಮಯ ಗರ್ಭಗೃಹ ಸಮರ್ಪಣೆ ಮತ್ತು ದೈವ ಬಿಂಬ ಪ್ರತಿಷ್ಠೆ ಸಾನ್ನಿಧ್ಯ ಕಲಶೋತ್ಸವ ಹಾಗೂ ವೈಭವದ ಸಿರಿಸಿಂಗಾರ ನೇಮೋತ್ಸವ ವಿಜೃಂಭಣೆಯಿಂದ ನೆರವೇರಿದೆ. ಕ್ಷೇತ್ರಕ್ಕೆ ಕೊಡುಗೈದಾನಿ ದೈವ ದೇವಸ್ಥಾನಗಳ ಅಭಿವೃದ್ಧಿಯ ರೂವಾರಿ ಸರಳತೆಯ ಶಿಖರ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿಯವರು ಆಗಮಿಸಿ ಇಂತಹ ಪುಣ್ಯ ದೈವಿಕ ಕಾರ್ಯದಲ್ಲಿ ಭಾಗಿಯಾಗುವ ಯೋಗ ಭಾಗ್ಯ ನನದಾಯಿತು. ಈ ಕ್ಷೇತ್ರದ ಅಭಿವೃದ್ಧಿಯ ಜೊತೆ ಸದಾ ನಾನಿರುತ್ತೇನೆ ಎಂದು ಭರವಸೆಯನ್ನ ನೀಡಿದ್ದಾರೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದು ಬಳಿಕ ಸಭಾ ಕಾರ್ಯಕ್ರಮ ನಡೆದಿದ್ದು, ಕಾರ್ಯಕ್ರಮವನ್ನ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಇದೇ ವೇಳೆ ಎಂಆರ್ಜಿ ಗ್ರೂಪ್ ಇದರ ಎಂಡಿ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರು ಸಮಾರಂಭಕ್ಕೆ ಶುಭ ಹಾರೈಸಿದರು. ಇನ್ನು ಈ ಸಮಾರೋಪ ಸಮಾರಂಭದಲ್ಲಿ ಶಾಸಕರು, ಮಾಜಿ ಶಾಸಕರು, ಉದ್ಯಮಿಗಳು, ಸ್ವಾಮೀಜಿಯವರು ಸೇರಿದಂತೆ ಕ್ಷೇತ್ರದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ತೂಕತ್ತರಿ ದೈವರನ್ನ ಇನಿ ಸ್ಥಾಪನೆ ಆಂಡ್ ಬೊಕ್ಕ ಬ್ರಹ್ಮಕಲಶ ಆಂಡ್. ಐಟ್ ಸೇರ್ದು ಪುನಂಚಿನ ಯೋಗ ಭಾಗ್ಯ ಎಂಕ್ ಬತ್ತಂಡ್. ಸಂಪೂರ್ಣವಾದ ನೋಡು ಸ್ಥಾಪನೆ ಆಪುನಂಚಿನ ವೈದಿಕ ಕಾರ್ಯಕ್ರಮಡು ಭಾಗವಹಿಸುವ ಮಹಾಮಲ್ಲ ಯೋಗ ಎಂಕ್ ತಿಕ್ಕಂಡು. ದಯಪಂಡ ಕಲ್ಲುಟ್ಟಿಯಪ್ಪೆ ಎನ್ನ ಕುಲದೇವಿ ಕುಲದೈವ ಪುಣ್ಯಕ್ಷೇತ್ರಡು ಇನಿ ಅಕಲ್ನ ಮೂಲಸ್ಥಾನಡು ಸ್ಥಾಪನೆ ಆಂಡ್. ಐಟ್ ಭಾಗವಹಿಸವನ ಯೋಗನೇ ಎಂಕ್ ಮಾರಿಮಲ್ಲ ಯೋಗ ಅಂದ್ರೆ ಇಡೀ ಕ್ಷೇತ್ರ ಎಡ್ಡೆ ಒಂದು ಪೋನಾಗ ಎಟ್ಟಿ ಅನ್ಲ ಐತೊಟ್ಟಿಗೆ ಉಲ್ಲೆ ಮಾತಾ ವಿಷಯ ಇಲ್ಲ ಒಳ್ಳೊಳ್ಳೆ ನಿಕ್ಲೆಗ್ ಸಮಸ್ಯೆ ಬರ್ತದೆ ಅಪಗ ನನವರಿಕೆ ಮಲ್ಪಲೆ.
ಇನಿತ ಈ ಒಂಜಿ ಕಲ್ಕುಡನ ಜೀರ್ಣೋದ್ಧಾರ ಬೊಕ್ಕ ಬ್ರಹ್ಮಕಲಶೋತ್ಸವ ಮೂಲು ಕಾರ್ಕಳ ಬತ್ತಿ ಬೊಕ್ಕ ಈ ಗಿರಿಕ್ ಬತ್ತದ ಕಲ್ಕುಡನ ಸಾನ್ನಿಧ್ಯಡು ಪ್ರಾರ್ಥನೆ ಮಲ್ತಂಡ ಅಲ್ತ ಕಲ್ಕುಡನ ಬುಡ್ದು ಬರ್ರೆಗೆ ಮನಸ್ಸಾಜಿ. ಅಂಚಿನ ಒಂಜಿ ಪವಿತ್ರವಾಯಿನ ಈ ಪುಣ್ಯಕ್ಷೇತ್ರಗಳು ಕಲ್ಕುಡನ ನಿಗಳು ಮಾತಾ ಸೇರ್ದು ಮಾತಾ ಭಕ್ತರು ಸೇರ್ದು ಇನ್ನೊಂಜಿ ಜೀರ್ಣೋದ್ಧಾರ ಮಲ್ತೀನಿ ಬ್ರಹ್ಮಕಲಶೋತ್ಸವ ಮಲ್ತೊಂದುಲ್ಲಾರು. ಈ ಒಂಜಿ ಕಾರ್ಯಕ್ರಮಗೂ ಬೊಕ್ಕ ಕಲ್ಕುಡನ ದೇವರನ್ನ ಕಲ್ಕುಡ ಒಂಜಿ ದೈವ ಸ್ಥಾನನು ತೂಪಿನ ಎನ್ನ ಭಾಗ್ಯ ನಿಕ್ಕ ಮಾತ ಅವಕಾಶ ಮಲ್ತುಕೊರ್ನೆಂಚಿನ ರವೀಂದ್ರ ಶೆಟ್ರು ಬೊಕ್ಕ ಮಾತ ಮುಲ್ತ ಕಾರ್ಯಕಾರಿ ಸಮಿತಿಗಳಿಗೆ ಎನ್ನ ಉಡಲ್ ಜಿಂಜಿನ ಸೊಲ್ಮೆಲು.